ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಅಕ್ಟೋಬರ್ 7, 2025ರಂದು ಸೀಗೆ ಹುಣ್ಣಿಮೆಯ ಪ್ರಯುಕ್ತ ಗವಿಪುರದ ಗ್ರಾಮಸ್ಥರೆಲ್ಲ ಸೇರಿ ಶ್ರೀ ಕರುಕಲ್ಲಮ್ಮ ತಾಯಿಗೆ ವಿಶೇಷವಾಗಿ ಪೂಜೆ ಹಾಗೂ ಪುನಸ್ಕಾರವನ್ನು ಮಾಡುತ್ತಿದ್ದಾರೆ. ತಾಯಿಗೆ ಬೆಳಗ್ಗೆ ಅಭಿಷೇಕ ಆಗಿ ಸೀರೆ ಉಡಿಸಿ ಹೂಗಳಿಂದ ಶೃಂಗಾರ ಮಾಡಿದ್ದಾರೆ ಹಾಗೂ ಮೊಗ್ಗಿನ ಜಡೆ ಕೂಡ ಇಟ್ಟಿದ್ದಾರೆ. ಈಗ ಪೂಜೆ ಆರಂಭ ಆಗುತ್ತಿದೆ, ವೀಕ್ಷಿಸಿ. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಆ ತಾಯಿಗೆ ಶ್ರೀಮತಿ ಪದ್ಮಾ ಅವರೇ ಪ್ರತಿದಿನವೂ ಪೂಜೆಯನ್ನು ಮಾಡುತ್ತಾರೆ. ಇವರು ಮತ್ತು ಇವರ ಕುಟುಂಬಸ್ಥರು ಮಂಗಳವಾರ, ಶುಕ್ರವಾರ ವಿಶೇಷವಾಗಿ ಮಾಡ್ತಾರೆ. ಪ್ರತಿದಿನವೂ ಕೂಡ ಆ ತಾಯಿಗೆ ಇವರೇ ಸ್ವಚ್ಛಗೊಳಿಸಿ ಪೂಜೆಯನ್ನು ನೆರವೇರಿಸುತ್ತಿದ್ದಾರೆ ಕೆಲವು ವರ್ಷಗಳಿಂದ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮೀ ಅಂತ ವಿದ್ಮಹೇ ವಿಷ್ಣುಪತ್ನಿ ಅಂತ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಕಾತ್ಯಾಯನ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಗವಿಪುರದ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನವರೆಲ್ಲ ಆ ತಾಯಿಯ ಪೂಜೆಗೆ ಬಂದಿದ್ದಾರೆ. ಈಗ ಪೂಜೆ ನೆರವೇರಿದೆ. ಬಂದಿರೋ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ವಿನಿಯೋಗ ಕೂಡ ಇದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ ಆ ತಾಯಿ ಕರುಕಲ್ಲಮ್ಮ ತಾಯಿಗೆ, ಗವಿಪುರದ ಗ್ರಾಮ ದೇವತೆ. ಈಗ ಎಲ್ಲರಿಗೂ ಮಂಗಳಾರತಿ ಕೊಡುತ್ತಿದ್ದಾರೆ. ತದನಂತರ ತೀರ್ಥ ಪ್ರಸಾದ ವಿನಿಯೋಗ. ನೋಡಿ, ಮಕ್ಕಳು ಎಲ್ಲ ಬಂದಿದ್ದಾರೆ ದೇವ್ರ ಪೂಜೆಗೆ. ನೋಡಿ, ಎಲ್ಲರೂ ಬಂದು ಮಂಗಳಾರತಿ ಹಾಗೂ ತೀರ್ಥ ಪ್ರಸಾದವನ್ನು ಸ್ವೀಕರಿಸುತ್ತಿದ್ದಾರೆ ಗವಿಪುರದ ಗ್ರಾಮಸ್ಥರೆಲ್ಲ. ಈಗ ಪ್ರಸಾದ ಕೂಡ ಮೊಸರನ್ನ, ಪಲಾವು ಹಾಗೂ ರಸಾಯನ ದೇವರ ಅಭಿಷೇಕದ್ದು. ಬನ್ನಿ, ಮತ್ತೊಮ್ಮೆ ಆ ತಾಯಿಯ ದರ್ಶನ ಮಾಡಿಸುತ್ತಿದ್ದೇವೆ ಹತ್ತಿರದಿಂದ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ, ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಆ ಕರುಕಲ್ಲಮ್ಮ ತಾಯಿ ಆಶೀರ್ವಾದ ಕೃಪಾ ಎಲ್ಲ ಸಬ್ಸ್ಕ್ರೈಬರು ಹಾಗೂ ಎಲ್ಲ ವ್ಯೂವರ್ಸು ಹಾಗೂ ಗವಿಪುರದ ಗ್ರಾಮಸ್ಥರ ಮೇಲೆ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.